Hello guys, welcome to my YouTube channel. ಇವತ್ತಿನ ನನ್ನ ಯೂಟ್ಯೂಬ್ ಚಾನಲ್ಗೆ ನಾನು ನಮ್ಮ ಮನೆಯ ಹೋಮ್ ಟೂರ್ ಮಾಡ್ತಾ ಇದ್ದೀನಿ. ನಾವಿರುವಂಥ ಮನೆಯ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಬನ್ನಿ ನೋಡೋಣ ನಮ್ಮ ಮನೆ ಹೇಗಿದೆ ಅಂತ. ಫಸ್ಟ್ ಗೇಟ್ ತೆಗೆಯೋಣ. ಅಂದ್ಕೊಂಡಿರಲಿಲ್ಲ ನಾನು ನಮ್ಮ ಮನೆ ಹೋಮ್ ಟೂರ್ ಎಲ್ಲ ಮಾಡ್ತೀನಿ ಅಂತ. ಸೊ ಇದು ಮನೆ, ಇದು ಹಾಲ್. ಅಂದರೆ ಇಲ್ಲಿ ಇಡಬೇಕಿತ್ತು ದಿವಾನ್ ಕಟ್, ಅದೆಲ್ಲ ಈಚೆ ಇದೆ, ಇಟ್ಟಿಲ್ಲ ನಾವು. ಇವಾಗ ರೀಸೆಂಟಾಗಿ 1 ಮಂತ್ ಆಯಿತು ಶಿಫ್ಟ್ ಆಗಿ. ಸೊ ಅದಕ್ಕೋಸ್ಕರ. ಆಮೇಲೆ ಇನ್ನೇನು, ಇದು ಫೋಟೋ ನೋಡಿ, ಇದು ನನಗೆ ಬಸವ ಕೊಟ್ಟಿದ್ದು ಈ ಇಯರ್ ಬರ್ಡೇಗೆ. ಇದು ನಮ್ಮ ಇಲ್ಲಿ ಎದುರುಗಡೆ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಪೂಜೆ ಮಾಡ್ತಾರೆ, ಆವಾಗ ದೇವ್ರನ್ನ ಹೊತ್ಕೊಂಡಿದ್ದಿದ್ದು. ಇದು ನಾನು 2021ರಲ್ಲಿ ನನ್ನ ಫ್ರೆಂಡ್ ವಿನೋದ್ ಮತ್ತು ಲೋಕೇಶ್ ಇಬ್ಬರೂ ಸೇರಿ ಕೊಡಿಸಿದಂಥ ಒಂದು ಗಿಫ್ಟ್. ಆಮೇಲೆ ಇಲ್ಲೆಲ್ಲ ತಿರುಪತಿ ಇದೆ, ನಮ್ಮನೇಲಿ ಇದ್ದೇ ಇರುತ್ತೆ.
ವೆಂಕಟೇಶ್ವರ.
ವೆಂಕಟೇಶ್ವರ. ಆಮೇಲೆ ಇದು ಏನು ಹೇಳೋದು, ಈ ಫೋಟೋ ಏನಕ್ಕೆ ತಂದಿದ್ದು ಅಂದರೆ ನಮ್ಮ ಅದೇನೋ ಕುದುರೆ ಇರಬೇಕು ಅಂತೇನೋ ಅಂತಾರಲ್ಲ, ಅಶ್ವ ಮೇಳ ಅದೇನೋ ಅಂತಾರಲ್ಲ, ಅಶ್ವಗಳು ಅಂತ, ಆ ಥರ ಇದ್ರೆ ಒಳ್ಳೇದು ಮನೆಗೆ ಅಂತ ಅಂದ್ಬಿಟ್ಟು ತಂದಿದ್ದು. ಬಟ್ ಅದು ಈ ಥರ ಅಲ್ಲ, ಅದು ಅಶ್ವ ಬೇರೆ ಥರ ಇರ್ತದೆ, ರಥದ ಮೇಲೆ ಹೋಗುತ್ತಲ್ಲ ಆ ಥರ ಇರುತ್ತೆ.
ಅದು.
ಯಾರೋ ಹೇಳಿದ್ರು ಅಂತ ಅಂದ್ಬಿಟ್ಟು ತಂದಿದ್ದಾರೆ, ಬಟ್ ಚೆನ್ನಾಗಿದೆ.
ಅಯ್ಯಪ್ಪ ಸ್ವಾಮಿ.
ನಮ್ಮಣ್ಣ ಅಯ್ಯಪ್ಪ ಸ್ವಾಮಿಗೆ ಹೋಗಿದಾಗ ನನಗೆ ಅಂತ ತಂದಿದ್ದಂಥ ಹಾರ್ಟ್ ಟೆಡಿ ಬೇರ್ ನಾನು ಇಲ್ಲಿ ಹಾಕಿದ್ದೀವಿ. ಆಮೇಲೆ ಇದು ಶೋಕೇಶ್.
ಹ್ಮ್ ಹ್ಮ್
ಬನ್ನಿ ಇಲ್ಲಿ. ಶೋಕೇಶಲ್ಲಿ ಯಾರಾದರೂ ಬ್ರಷ್ ಇಡ್ತಾರಾ? ನಮ್ಮಲ್ಲೇ ಇಡ್ತಾರೆ. ಆಮೇಲೆ ಇಲ್ಲಿ ನಂದು ಎರಡು ಫೋಟೋ ಇದೆ, ತೋರಿಸ್ತೀನಿ. ಈ ಫೋಟೋ ಮನು ಅಣ್ಣ ನನಗೆ ಅವ್ರ ಫೋನಲ್ಲಿ ಕ್ಯಾಪ್ಚರ್ ಮಾಡಿ ಅದನ್ನು ಪ್ರಿಂಟ್ ಹಾಕಿ ತಗೊಬಂದು ಕೊಟ್ಟಿದ್ದು. ನೋಡಿ ಹೆಂಗಿದ್ದೀನಿ PUC. ಆಮೇಲೆ ನೋಡಿ, ನಾನು ಹುಟ್ಟಿದಾಗ ಹಿಂಗಿದ್ದೆ ಗೈಸ್. ಫೋಟೋ ಎಲ್ಲ ಹಳೇದಾಗ್ಬಿಟ್ಟೈತೆ, ಗ್ಲಾಸೇ ಇಲ್ಲ ಅದಕ್ಕೆ. ಹುಟ್ಟಿದಾಗ ಅಂತಂದರೆ ಒಂದು ಇಯರ್ ಆಗಿಲ್ಲ ಅನಿಸುತ್ತೆ, ಅವಾಗ ತೆಗ್ಸಿದಂಥ ಫೋಟೋ ಅದು. ಇಷ್ಟೇ ನಮ್ಮ ಶೋಕೇಶ್.
ಡ್ಯಾಡ್ ಡ್ಯಾಡ್.
ಫೋಟೋ ಇದೆ, ತೋರಿಸ್ಲಾ? ನಮ್ಮ ಅಪ್ಪ ನೋಡಿ ಹೆಂಗವ್ರೆ ಅವಾಗ. ಇವಾಗ ಸ್ವಲ್ಪ ದಪ್ಪ ಆಗ್ಬಿಟ್ಟಿದ್ದಾರೆ. ಇದನ್ನೆಲ್ಲ ಯಾರಾದ್ರೂ ಶೋಕೇಶಲ್ಲಿ ಇಡ್ತಾರಾ? ನಮ್ಮನೇಲಿ ಇಡ್ತಾರೆ. ನಮ್ಮನೇಲಿ ಏನಾಗಲ್ಲ, ಅದೆಲ್ಲ ಆಗುತ್ತೆ. ಅಯ್ಯೋ, ಬೀಳಿಸ್ಬಿಡೋ ಥರ ಇದೀನಿ. ಸಿಗ್ತಾ ಇಲ್ಲ, ಸಿಗ್ತಾ ಇಲ್ಲ, ಸಿಗ್ತಾ ಇಲ್ಲ, ಬೀಳಿಸ್ಬಿಡ್ತೀನಿ ಅನ್ಸುತ್ತೆ. ಹಂಗೆ ವಿಡಿಯೋ ಮಾಡ್ಕೊ. ಇಲ್ಲಿ ನೋಡಿ ಮೇಲ್ಗಡೆ ನಾವಪ್ಪ ಅವಾಗ ಯಂಗಾಗಿದ್ದಾಗ, 18-19 ಇಯರ್ಸಲ್ಲಿದ್ದಾಗ ಹಂಗಿದ್ರು.
ಅಷ್ಟೇ. ಇನ್ನೇನು ಇಲ್ಲಿ ಇದು ನನ್ನ ತಾತ ಸೀತಾರಾಮು, ಇದು ನಮ್ಮ ರಾಮು, ರಾಮು ಸೀತಾರಾಮು, ಇದು ಅಪ್ಪು ಸರ್, ಅಪ್ಪು ಸರ್ ಇರಲೇಬೇಕು. ಇದು ಟೆಡಿ ಬೇರ್ ಬಂದು ನನಗೆ ಶ್ರೀ ಅಣ್ಣ ತಂದು ಕೊಟ್ಟಿದ್ದು ನನ್ನ ಬರ್ಡೇಗೆ, ಲಾಸ್ಟ್ ಇಯರ್ ಬರ್ಡೇಗೆ ಅಂತ ಅನ್ಸುತ್ತೆ. ಇದು TV, ಇದು ಫ್ರಿಜ್ಜು. ಫ್ರಿಜ್ ಒಳಗಡೆ ಏನೇನೋ ಇಟ್ಟವ್ರೆ. ಈ ಕಾಳು ಗೀಳೆಲ್ಲ ಯಾರು ಫ್ರಿಜ್ಜಲ್ಲಿ ಇಡ್ತಾರಾ? ನಮ್ಮನೇಲಿ ಇಡ್ತಾರೆ. ಇರೋದು ಇದ್ರೊಳಗಡೆ ಖಾರದ ಪುಡಿ ಎಲ್ಲ ಹಾಕಿ ಇಟ್ಟಿದ್ರು ನಮ್ಮಮ್ಮ, ಗೊತ್ತಾ? ನಾನು ಅದನ್ನು ತೆಗ್ದು ಬೈದು ಈಚೆ ಎಣಿಸ್ದೆ. ಕೇಳಿದ್ರೆ ಹುಳ ಬಂದ್ಬಿಡುತ್ತೆ ಗೊತ್ತಾ ಅಂತ ಅಂತಾರೆ. ನೋಡಿ, ಆಲ್ಮೋಸ್ಟ್ ಆಲ್ಮೋಸ್ಟ್ ಬೇಳೆ, ಕಾಳು, ಅವಲಕ್ಕಿ, ಹಸಿಟ್ಟು ಅಂಥದ್ದೇ ಐತೆ, ಇನ್ನೇನು ಇಲ್ಲ ಅಲ್ಲಿ. ಐಸ್ ಕ್ರೀಮ್ ಇಲ್ಲ, ಜ್ಯೂಸ್ ಇಲ್ಲ, ಏನಿಲ್ಲ. ಇದೆಲ್ಲ ನಾವು ಯಾರೂ ತಿನ್ನೋದು ಇಲ್ಲ. ಇದ್ರ ಮನೆ ನೋಡಿ, ಚೆನ್ನಾಗಿದೆ ಅಲ್ಲ? ಇದು ರೂಮ್ ಗೈಸ್. ಇಲ್ಲಿ ಕಿಟಕಿ ಇದೆ, ಡ್ರೆಸ್ಸಿಂಗ್ ಟೇಬಲ್. ಇಲ್ಲಿ ಬೆಡ್ಶೀಟ್ ಇತ್ತು, ರೀಸೆಂಟಾಗಿ ಒಗೆದ ಅಂತ ಅಂದ್ಬಿಟ್ಟು ತೆಗೆದ್ಬಿಟ್ಟಿದ್ದೀವಿ. ಇದು ಬೀರು ಆಯಿತಾ. ಇವಾಗ ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಇದು ಕಬೋರ್ಡ್, ಇದೆಲ್ಲ ಓಪನ್ ಮಾಡಲ್ಲ ನಾನು. ಇದು ಖಾರದ ಪುಡಿ ಎಲ್ಲೋ ಇತ್ತು, ನಾನು ಕ್ಲೀನ್ ಮಾಡ್ಬೇಕಾದ್ರೆ ತೆಗ್ದೆ, ಅದೆಲ್ಲಿ ಅಂತಲೇ ಗೊತ್ತಿಲ್ಲ ಎತ್ತಿಡ್ಬೇಕಾದ್ರೆ. ಅದೇ ಇದು ಅಡುಗೆ ಮನೆ. ಇಲ್ಲಿ ಗ್ಯಾಸ್ ಇಟ್ಟಿದ್ದಾರೆ, ಮೂರು ಗ್ಯಾಸ್ ಇಟ್ಟಿದ್ದಾರಲ್ಲ, ಮೂರು ಒಲೆ, ಮೂರು ಒಲೆ ಇರುತ್ತಲ್ಲ, ಬಡವರು ಸ್ವಾಮಿ ಆ ಥರದ್ದು ಅಷ್ಟೇ.
ಶ್ರೀಮಂತರು ಶ್ರೀಮಂತರು.
ಆ್ಯಕ್ಚುಲಿ ಇದು ಸೂರ್ಯ ಇರುತ್ತಲ್ಲ ಆ ಸೈಡ್ ಇಡಬೇಕಂತೆ ಗ್ಯಾಸ್ನ, ಒಳ್ಳೇದಂತೆ. ಆಮೇಲೆ ಇಲ್ಲಿ ಇನ್ನೊಂದು ರೂಮ್ ಇದೆ, ಬಟ್ ಈ ರೂಮ್ನ ಓಪನ್ ಮಾಡಲ್ಲ ನಾನು, ನಮ್ಮ ಅಣ್ಣ ನಿದ್ದೆ ಮಾಡ್ತಾ ಇದ್ದಾರೆ. ಇದು ವಾಷಿಂಗ್ ಮಿಷಿನ್. ಇಲ್ಲೊಂದು ಚೇರ್ ಇಟ್ಟಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. ಅದು ಬಿಟ್ರೆ ಇದು ವಾಶ್ರೂಮ್ನ ತೋರಿಸ್ಬೇಕಾ?
ನೋಡ್ಕೋಬಿಡಿ ಫ್ರೆಂಡ್ಸ್, ಹಳೆ ಕಾಲದ ವಾಶ್ರೂಮ್.
ಅಲ್ಲಿ ಗೀಸರ್ ಇದೆ ಅಷ್ಟೇ, ಅಲ್ಲಿ ಟಾಯ್ಲೆಟ್. ಆಮೇಲೆ ಓಕೆ, thank you. ಇಷ್ಟೋ ತನಕ ವೀಡಿಯೋ ಮಾಡಿದಂತಹ ಮಹಾನುಭಾವರು ಇವರೇ. ಓಕೆ, ಇದಿಷ್ಟು ನಮ್ಮ ಮನೆ ನೋಡ್ಕೊಬಿಡಿ. ಔಟ್ಸೈಡ್ ನಾನು ವೀಡಿಯೋ ಮಾಡ್ತೀನಿ ಬನ್ನಿ. ಎಲ್ಲಿದೆ ನೋಡಿ ದಿವಾನ್ ಕಟ್ಟು, ಇದನ್ನು ಹಾಲಲ್ಲಿ ಇಡಬೇಕು. ಬಟ್ ಏನಕ್ಕೆ ಇಡ್ತಾ ಇಲ್ಲ ಅಂತ ಅಂದರೆ, ಇದನ್ನೆಲ್ಲ ಇಲ್ಲಿ ಇಟ್ಟಿದ್ದೀವಿ ಅಲ್ವಾ, ಇದನ್ನೆಲ್ಲ ಸ್ವಲ್ಪ ತೆಗ್ದು ನೀಟ್ ಮಾಡಿ ಇಡಬೇಕು. ಮಾಡಿ ಮೇಲ್ಗಡೆ ಏನಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ನಾನು ಜಾಸ್ತಿ ಬರಲ್ಲ ಇಲ್ಲೆಲ್ಲ, ನಮ್ಮ ಮನೆ ಬಿಟ್ಟು ಈಚೆನೇ ಬರಲ್ಲ ಗೈಸ್, ನಮ್ಮ ಮನೆ ಮೇಲ್ಗಡೆನೇ ಬರಲ್ಲ ನಾನು. ಮಾಮೂಲಿ ಸೋಲಾರ್ ಇದೆ ನೋಡಿ, ಕಾಲು ಸುಡ್ತೈತಿ. ಎದುರುಗಡೆ ಮರ ಇದೆ, ಸಕ್ಕತ್ತಾಗಿ ಗಾಳಿ ಬೀಸುತ್ತೆ.
ನಾವು ಇದ್ದಿದ್ದ ಹಳೇ ಮನೆ ತೋರಿಸ್ತೀನಿ ರೀ ನಿಮಗೆ. ಅಯ್ಯೋ, ಬಿದೋಗ್ಬಿಡ್ತಿದ್ದೆ ಇವಾಗ. ನಮ್ಮ ಇದ್ದಿದ್ದ ಹಳೇ ಮನೆ ಅದು ಗೈಸ್. ನಾವು ಇದ್ದಿದ್ದ ಹಳೇ ಮನೆ. ಈ ಮನೆಗೆ ಬಂದು ಜಸ್ಟ್ ಒನ್ ಮಂತ್ ಆಗಿದೆ. ಓಕೆ, ಇದು ನಮ್ಮ ಮನೆ ಒಂದು ಹೋಮ್ ಟೂರ್ ಆಗಿತ್ತು. ಇಷ್ಟೇ, ಏನೇನಿಲ್ಲ. ಮನೆಯಲ್ಲಿ ಎರಡು ರೂಮ್ ಇದೆ, ಒಂದು ಕಿಚನ್ ಇದೆ, ಮಾಮೂಲಿ ಒಂದು ವಾಶ್ರೂಮ್ ಇದೆ, ಹಾಲ್ ಇದೆ, ಟೆರೆಸ್ ಇದೆ, <laughs> ಅಷ್ಟೇ. ಅಂದರೆ ಇದು ನಮ್ಮದು ಸ್ವಂತ ಮನೆ ಅಲ್ಲ, ಭೋಗ್ಯಕ್ಕಿರೋದು. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.